ಮೊದಲನೇದಾಗಿ ನಾವು ಯಾರ್ಯಾರು ಆ, ಜನ ಲೀಡರ್ಸ್ ಇರ್ತಾರೆ ಅವರನ್ನ ಕರೆದು ಅವರ ಆ, ಸಮಸ್ಯೆಗಳು ಮತ್ತು ಅವರ ಅವರ ಸ- ವಲಯದಲ್ಲಿರ್ತಕ್ಕಂತಹ ತೊಂದರೆಗಳ ಬಗ್ಗೆ ಮಾತನಾಡೋದು ನಮ್ಮ ಉದ್ದೇಶವಾಗಿದೆ. ಇದರಲ್ಲಿ ಮೊದಲನೇದಾಗಿ ನೀವೇನು ರಿಯಲ್ ಎಸ್ಟೇಟ್ ಇದರಲ್ಲಿ ಕೆಲಸ ಮಾಡ್ತಿದ್ದೀರಿ, ಇವ್ರ ಜೊತೆ ಸಂವಾದ ಮಾಡಬೇಕು. ನೀವು ಹೇಳುವ ಸಮಸ್ಯೆಗಳು ಅದರ ಟೆಕ್ನಿಕಲ್ ಇಶ್ಯೂಸ್ನ ಸಂಬಂಧಪಟ್ಟವರು, ಮೂಡ ಆಗ್ಬೋದು, ಕಾರ್ಪೊರೇಷನ್ ಆಗ್ಬೋದು, ಅಥವಾ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಆಗ್ಬೋದು, ಅವ್ರ ಜೊತೆ ನಾವು ಸಂವಾದ ಮಾಡಿ, ಯಾಕಂದ್ರೆ ನೇರವಾಗಿ ನಿಮ್ಮ ಜೊತೆ ಸಂವಾದ ಮಾಡೋದು ಕಷ್ಟ ಆಗುತ್ತೆ. ಅವ್ರ ಜೊತೆ ಮಾಡಿ ಎಷ್ಟು ಸಾಧ್ಯ ಅಂದ್ರೆ ಒಂದೇ ದಿವಸಕ್ಕೆ ಬೇಡ, ಗ್ರ್ಯಾಜುವಲ್ ಆಗಿ ಮಾಡ್ತಾ ಎಷ್ಟು ಸಾಧ್ಯನೋ ಅಷ್ಟು ಇಶ್ಯೂಸ್ನ ಕಡಿಮೆ ಮಾಡೋದು ನಮ್ಮ ಉದ್ದೇಶ. ಕಂಪ್ಲೀಷನ್ ರಿಪೋರ್ಟ್ ಬಗ್ಗೆ ಆ, ನಾವು ಅನ್ಕೊಂಡಿರೋದಂದ್ರೆ, ಆ, ನೀವು ಕಟ್ಟಡ ನಿರ್ಮಾಣ ಮಾಡುವ ಹಂತದಲ್ಲಿ ಅಥವಾ ಲೇಔಟ್ ನಿರ್ಮಾಣ ಮಾಡುವ ಹಂತದಲ್ಲಿ, ಅದು ಕಮರ್ಷಿಯಲ್ ಆಗ್ಬೋದು ಅಥವಾ ರೆಸಿಡೆನ್ಷಿಯಲ್ ಆಗ್ಬೋದು, ಇವ್ರಿಗೆ ನೀವು ಫೀಸ್ ಕಟ್ತೀರಿ, ಇಷ್ಟು ಇಷ್ಟು ಅಂತ ಫೀಸ್ ಕಟ್ತೀರಿ. ಅವ್ರು ಬಂದು ಇದು ಮಾಡ್ಬೇಕು, ನಿಮ್ಮ ಇನ್ಸ್ಪೆಕ್ಟ್ ಮಾಡ್ಬೇಕಾಯ್ತು. ಆಗೆಲ್ಲ ಇನ್ಸ್ಪೆಕ್ಟ್ ಮಾಡೋದೇ ಇಲ್ಲ, ಅವರು ಸುಮ್ಮನೆ ಬಿಟ್ಬಿಡ್ತಾರೆ. ಮಿಸ್ಟೇಕ್ ಆದ್ಮೇಲೆ ಬಂದು ಪೆನಾಲ್ಟಿ ಕ್ಲಾಸ್ ಹಾಕೋದು, ಸಿ ಆರ್ ಕೊಡದೆ ಸತಾಯಿಸೋದು, ಇದು ಮಾಮೂಲಿ ಆಗಿದೆ. ಮೂಡ ಮತ್ತು ಕಾರ್ಪೊರೇಷನ್ ಅಂತ ಸಿ ಆರ್ ಕೊಡದೆ ಸತಾಯಿಸೋದು. ಅದಕ್ಕೆ ವಿರುದ್ಧವಾಗಿ ಕೆಲವು ಕಡೆ ಕೆಲಸನೇ ಆಗದೆ ಇರೋ ಕಡೆ ಸಿ ಆರ್ ಕೊಟ್ಟಿರೋ ಉದಾಹರಣೆಗಳು ಹಲವಾರು ಇದಾವೆ. ಇಲ್ಲಿ ಮೈಸೂರಿನಲ್ಲಿ ಬಹಳಷ್ಟು ಬಿಲ್ಡಿಂಗ್ಗಳಲ್ಲಿ ಅರ್ಧಂಬರ್ಧ ಕೆಲಸ ಆಗಿರೋದು ಕೂಡ ಸಿ ಆರ್ ಕೊಡ್ತಾರೆ. ಜಿನೈನ್ ಆಗಿ ಮಾಡುವಂತವ್ರಿಗೆ ಸಿ ಆರ್ ಕೊಡದೆ ಸತಾಯಿಸ್ತಾರೆ. ಇದು ಸಹಜವಾಗಿ ಆಗ್ಬಿಟ್ಟಿದೆ. ಈ ಮೂರು ಸಂಸ್ಥೆಗಳ ಪ್ರತಿನಿಧಿಗಳಂತ ನೀವು ನಿಮ್ಮ ಆ ವಲಯದಲ್ಲಿ ಏನೇನು ಈ ತರ ಸಿ ಆರ್ ಸಮಸ್ಯೆಗಳನ್ನ ನೀವು ಹೇಳಿದ್ರೆ ನಾವು ಅದನ್ನ ಬರೀತೀವಿ. ಮತ್ತೆ ಇದೇ ಸಮಸ್ಯೆಗಳನ್ನ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಗಮನಕ್ಕೆ ತಂದು ಅದನ್ನ ಎಷ್ಟು ಮಟ್ಟಿಗೆ ಅದನ್ನ ಬಗೆಹರಿಸಬಹುದು ಅನ್ನೋ ಮಟ್ಟಿಗೆ ನಾವು ಮಧ್ಯವರ್ತಿಗಳಾಗಿ ನಿಂತಿರ್ತೀವಿ ಅಂತ ಹೇಳ್ತಾ,
ಈ ಸಿ ಆರ್ ಬಗ್ಗೆ ಹೇಳಬೇಕು ಅಂದರೆ, ಮೊದಲನೇದಾಗಿ ನಾವು ಬಿಲ್ಡಿಂಗ್ ಕಂಪ್ಲೀಟ್ ಮಾಡಿ ಸಿ ಆರ್ಗೆ ಅಪ್ಲೈ ಮಾಡ್ತು ಅಂದರೆ ಅವರು ಬಂದು ಯಾವುದೇ ಥರ ಇನ್ಸ್ಪೆಕ್ಷನ್ಗಳು ಮಾಡಲ್ಲ. ನಾವು ಹೋಗಿ ಕನ್ಸರ್ನ್ಡ್ ಡಿಪಾರ್ಟ್ಮೆಂಟ್ಗೆ ಹೋಗಿ ಹತ್ತು ಸಲ ಅಲ್ಲ ಇಪ್ಪತ್ತು ಸಲ ತಿರುಗಿ, ಜೂನಿಯರ್ ಇಂಜಿನಿಯರಿಂದ ಹಿಡಿದು ಚೀಫ್ ಇಂಜಿನಿಯರ್ ತನಕ ಹೋಗಿ ಅವರು ಪ್ರತಿಯೊಂದು ಸ್ಟೇಜಲ್ಲೂ ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡಬೇಕು. ಮಾಡಿದ್ರೆ ಅವರ ವರ್ಕ್ಸ್ ಕಮಿಟಿಯವ್ರು ಯಾರು ಒಬ್ರು ಬಂದು ಇನ್ಸ್ಪೆಕ್ಷನ್ ಮಾಡಿ ಆಮೇಲೆ ಸಿ ಆರ್ ಕೊಡ್ತೀವಿ ಅಂತ ಹೇಳ್ತಾರೆ. ಬಟ್ ಅದಕ್ಕೆ ಬಹಳ ಲೆಂತಿ ಪ್ರೋಸೆಸ್. ನಮಗೆ ಏನಾಗಿದೆ ಅಂದ್ರೆ, ನಾವು ಯಾವುದೋ ಜನ್ಮದಲ್ಲಿ ಪಾಪ ಮಾಡಿ ನಾವು ಈ ಇಂಡಸ್ಟ್ರಿಗೆ ಬಂದಿದ್ದೀವಿ ಅನ್ಸುತ್ತೆ ನಿಜವಾಗ್ಲೂ. ನಾನು ಯಾಕೆಂದ್ರೆ ನೆರೆಡ್ಕೊನವರು ಇದ್ದಾರೆ, ಬಹಳ ಬೇಜಾರಾಗುತ್ತೆ. ಹೇಗೆ ನಾವು ಇವತ್ತು ಒಂದು ಲೆವೆಲಲ್ಲಿ ಇರ್ತೀವಿ, we are giving shelters to the people.
We are nation builders really. ಅಲ್ಲಿ ಹೋಗಿ ಡಿಪಾರ್ಟ್ಮೆಂಟ್ನಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ ಆಗಲಿ ಅಥವಾ ಕಾರ್ಪೊರೇಷನ್ ಆಗಲಿ, ಮೂಡಾದಲ್ಲಾಗಲಿ ನಾವು ಕೈ ಕಟ್ಕೊಂಡು ಹೋಗಿ ನಿಂತ್ಕೋಬೇಕು. ನಮಗೆ ಒಂದು ರೆಸ್ಪೆಕ್ಟ್ ಇರಲ್ಲ.
ಸಿ ಆರ್ ಅನ್ನೋದು ಮೈಸೂರಲ್ಲಿ ಈಗ ಒಂಥರ ಮರ್ಚಿಕೆ ಆಗ್ಬಿಟ್ಟಿದೆ. I think ತುಂಬಾ ಕಷ್ಟ ಆಗ್ತಿದೆ ಸಿ ಆರ್ ಸಿಗ್ಬೇಕು ಅನ್ನೋದು. I don't know, ಎರಡು ಕಡೆಯಿಂದನೂ ತಪ್ಪಾಗ್ತಾ ಇದೆ. ನಾನು ಹೇಳೋದು not corporation ಅಂತಾನೆ ಹೇಳಕ್ಕಾಗಲ್ಲ, ಅಲ್ಲ ಮೂಡ ಆಗ್ಲಿ, ಒಂದು ಲಿಮಿಟೇಷನ್ಸ್ ಅಂತ ಮಾಡಿದ್ದ ಒಂದ್ ಕಡೆ ಒಂದೊಂದು ತರ ಅವರು ಗೇಜ್ ಮಾಡ್ತಾರೆ. ಏನು ಅಂದ್ರೆ ಸಿ ಆರ್ಗೆ ನಾವು ನೋ ಡೌಟ್ ನಾವು ಅಪಾರ್ಟ್ಮೆಂಟ್ ಕಟ್ಟೋರಂತೂ ಈಗ ಒಂದೇ ಒಂದು ಇಂಚು ವೈಲೇಷನ್ ಮಾಡೋದೇ ಇಲ್ಲ. I think that's most important. ಯಾಕೆಂದ್ರೆ ನಮ್ಗೇನು ಎಫ್ ಐ ಆರ್ ಕೊಟ್ಟಿರ್ತಾರೋ ಅದರಲ್ಲಿ ನಾವು ಕರೆಕ್ಟಾಗಿ ಮಾಡಿದ್ರೆ ನಮ್ಗೆ ಸಿ ಆರ್ ಸಿಗ್ತಾ ಇದೆ. ಸಿ ಆರ್ ಸಿಗ್ತಾನೆ ಇಲ್ಲ ಅಂತ ಹೇಳಕ್ಕಾಗಲ್ಲ. ಆದ್ರೆ ಇಂಡಿವಿಜುವಲ್ ಬಿಲ್ಡಿಂಗ್ ಕಟ್ತಾರಲ್ಲ ಅವ್ರಿಗೆ ತುಂಬಾ ತೊಂದರೆ ಆಗ್ತಿದೆ. ಇಂಡಿವಿಜುವಲ್ ಬಿಲ್ಡಿಂಗ್ ಅಲ್ಲಿ ಆಕ್ಚುಲಿ ಒಂದು ಪಕ್ಕದ ಮನೆಯವನು ಇನ್ಫ್ಲೂಯೆನ್ಸ್ ಇರೋನು ಅವ್ನು ಫುಲ್ ಸೈಟ್ ಕಟ್ಕೊಂಡಿರ್ತಾನೆ. ಅದೇ ಪಾಪ ಅಂದ್ರೆ ಕಾಮನ್ ಮ್ಯಾನ್ ಅವ್ನಿಗೇನು ಅದಕ್ಕೆ ಯಾವುದೇ ಡಿಪಾರ್ಟ್ಮೆಂಟ್ ಅಲ್ಲಿ ಆಗಲಿ ಯಾವುದೇ ಇದಿಲ್ಲದೆ ಇರೋರು ಒಂದೇ ಒಂದು ಇಂಚ ಒಂದು ಒಂದೇ ಒಂದು two percent violation, five percent violation, ten percent violation ಅಂದ್ರೆ ಈಗೆಲ್ಲ ಗೊತ್ತು, ವಾಸ್ತುಗೋಸ್ಕರ ಒಂಚೂರು ಆ ಕಡೆ ಈ ಕಡೆ ಕೆಲಸ ಮಾಡಿ ಮಾಡ್ಕೊಳ್ಳೋದು ಇದೆ. ಆಗ ಅದಕ್ಕೆ ಇವರು I mean ಅವ್ರದ್ದೇ ಅವ್ರದ್ದೇ ಮಾನದಂಡ ಬೇರೆ ಇದೆ. ಆಕ್ಚುಲಿ ಕೆಲವರಿಗೆ ಪರ್ಮಿಷನ್ ಕೊಡ್ತಾರೆ, ಕೆಲವ್ರಿಗೆ ಕೊಡಲ್ಲ. ಅದು ದೊಡ್ಡ ಪ್ರಾಬ್ಲಮ್ ಆಗಿದೆ. ಆಕ್ಚುಲಿ ಅವನು ಕೇಳ್ತಾನೆ, ಸೊ ಆ ರೋಡಲ್ಲಿ ನೋಡಿ ಆ ಮೂಲೆ ಆ ಮನೆಯವ್ನು ಕಟ್ಕೊಂಡಿದ್ದೆ, ನಾನೇ ಕಟ್ಕೋಬಾರ್ದು ಅಂತ ಆ ತರ ಬಂದ್ಬಿಟ್ಟಿದೆ. ಸಿ ಆರ್ ಬಗ್ಗೆ especially up to twenty five percent violation ವರ್ಗೂ C R ಕೊಡ್ತಾ ಇದ್ರು. ಅದು ಈಗ ಕಡಿಮೆ ಆಗ್ಬಿಟ್ಟಿದೆ, ಅಂದ್ರೆ ತೆಗೆದಾಕ್ಬಿಟ್ಟಿದ್ದಾರೆ. ಈಗ ಫೈವ್ ಪರ್ಸೆಂಟ್ ಅಂತಾರೆ, ಫೈವ್ ಪರ್ಸೆಂಟ್ಗೂ ಯಾರು ಇಶ್ಯೂ ಮಾಡ್ತಿಲ್ಲ. ಆಮೇಲೆ ಯಾರೇ ಅಕಸ್ಮಾತ್ ಏನಾರು ಸಿ ಆರ್ ಇಶ್ಯೂ ಆಯ್ತು ಅಂದ್ರೆ ಅದಕ್ಕೆ ಕೆಲವು ಗೊತ್ತಿದೆಯಲ್ಲ, ಈ ಜನಪ್ರತಿನಿಧಿಗಳಿಗಿಂತ ತುಂಬಾ ಅಬ್ಜೆಕ್ಷನ್ಸ್ ಇದೆ. ಅಂದ್ರೆ ಕೆಲವರು ಯಾರೇ ಇಂಜಿನಿಯರ್ ಕೊಟ್ರು ಅವ್ರಿಗೆ ಜನಪ್ರತಿನಿಧಿಗಳು ಯಾಕೆ ಕೊಟ್ರಿ ಅಲ್ಲಿ ಅಂತ.
ಅವರು ಸಿ ಆರ್ ಏನ್ ಕೊಡಲ್ಲ ಅಂತ ಹೇಳ್ತಾರೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಪ್ಲಾನ್ ಏನ್ ಅಪ್ರೂವಲ್ ಆಗಿದೆ ಅದ್ರ ಪ್ರಕಾರನೇ ಮಾಡಿ ಅಂತಾರೆ. ಆದ್ರೆ ಇವತ್ತಿನ ಈಗಾಗಲೇ ಹೇಳಿರೋ ಹಾಗೆ ಲ್ಯಾಂಡ್ ವ್ಯಾಲ್ಯೂ ಅಷ್ಟೊಂದು ಇರುವಾಗ ಪ್ರತಿಯೊಬ್ಬರಿಗೂ ಮನೆಯನ್ನ ಸಾಕಷ್ಟು ದೊಡ್ಡದಾಗಿ ಕಟ್ಕೋಬೇಕು ಅಂತಾನೆ ಆಸೆ. ಮುಂಚೆ ಬಿಲ್ಡಿಂಗ್ ಕಟ್ಟೋದೊಂದು ದೊಡ್ಡ ಕಷ್ಟ ಇತ್ತು, ಲ್ಯಾಂಡ್ ವ್ಯಾಲ್ಯೂ ಕಡಿಮೆ ಇತ್ತು. ಅವಾಗ ಲ್ಯಾಂಡ್ ತುಂಬಾ ಸಲೀಸಾಗಿ ಸಿಗ್ತಾ ಇತ್ತು, ತಗೊಳ್ತಾ ಇದ್ರು. ಈಗ ಲ್ಯಾಂಡ್ ತಗೊಳ್ಳೋದೇ ಕಷ್ಟ ಆಗಿದೆ, ಮನೆ ಕಟ್ಟೋದು ಈಸಿ ಆಗಿದೆ. ಅಂದ್ರೆ ಅವ್ರದ್ದು ಅಫೋರ್ಡಬಿಲಿಟಿ ಬಗ್ಗೆ ನಾನು ಹೇಳ್ತಾ ಇರೋದು. ಹಾಗಾಗಿ ಈಗ ಅವರು C R as per approved ಪ್ಲಾನೇ ಮಾಡಿ ಅಂತಂದ್ರೆ ಇವತ್ತಿಗೆ ಅಷ್ಟೊಂದು ಲಕ್ಷಾಂತರ ರೂಪಾಯಿ ಅವರು ಭೂಮಿ ಮೇಲೆ ಹಾಕಿದ್ದಾಗ ಮನೆ ಕಟ್ಟೋದಕ್ಕೆ ಸಾವಿರಾರು ರೂಪಾಯಿ ಲೆಕ್ಕ ಬರ್ತಾ ಇದೆ ಈಗ. ಹಾಗಾಗಿ ಅವರು ಈಗ ಏನ್ ಮಾಡಿದ್ದಾರೆ, ಕಾರ್ಪೊರೇಷನ್ ಆಗಲಿ ಮೂಡ ಆಗಲಿ ಬರೀ ಫೈವ್ ಪರ್ಸೆಂಟ್ ಲಿಮಿಟ್ ಮಾಡಿದ್ದಾರೆ ಡಿವಿಯೇಷನ್ಗೆ. ಆ ಫೈವ್ ಪರ್ಸೆಂಟ್ಗೂ ಸರಿಯಾಗಿ ಕ್ಲಾರಿಟಿ ಇಲ್ಲ. ಟೋಟಲ್ ಏರಿಯಾಕ್ಕೆ ಫೈವ್ ಪರ್ಸೆಂಟಾ ಇಲ್ಲ ಸೆಟ್ ಬ್ಯಾಕ್ ಫೈವ್ ಪರ್ಸೆಂಟ್, ಒಬ್ಬೊಬ್ರು ಅವ್ರವ್ರದೇ ರೀತಿನಲ್ಲಿ ನಮ್ಗೆ ಸ್ಟೇಟ್ಮೆಂಟ್ಸ್ ಕೊಡ್ತಾರೆ. ಯಾರು ಅದಕ್ಕೆ ನಮ್ಗೆ ರೇಟಿಂಗ್ ಅಲ್ಲಿ ಕೊಡ್ತಾ ಇಲ್ಲ.
ಒಬ್ರು ಹೇಳ್ತಾರೆ ಸೆಟ್ ಬ್ಯಾಕ್ ಅಲ್ಲಿ ಅಲೋಡ್ ಅಂತಾರೆ. ಸೆಟ್ ಬ್ಯಾಕ್ ಅಲ್ಲಿ ಅಲೋಡ್ ಅಂದ್ರೆ ಒಂದ್ ಮೀಟರ್ ಸೆಟ್ ಬ್ಯಾಕ್ ಇತ್ತು ಅಂದ್ರೆ ಅದು ಬರೀ ಐದು ಸೆಂಟಿಮೀಟರ್ ಅಷ್ಟೇ ಪ್ರಾವಿಷನ್ ಇರೋದು ಅವ್ರ ಪ್ರಕಾರ. ಐದು ಸೆಂಟಿಮೀಟರ್ ಅಂದ್ರೆ ಎಷ್ಟು? ಎರಡು ಇಂಚು. ಎರಡು ಇಂಚು ಯಾವ ಲೆಕ್ಕಕ್ಕೂ ಬರೋದಿಲ್ಲ. ಒಂದ್ ಮೀಟರ್ ಅಂದ್ರೆ ಮೂರು ಕಾಲಡಿಗೆ ಎರಡು ಇಂಚ್ ಕೊಡ್ತಾರೆ ಡಿವಿಯೇಷನ್ಗೆ ಅಂದ್ರೆ ಅದು ಯಾವ ಲೆಕ್ಕಕ್ಕೂ ಬರೋದಿಲ್ಲ.
ಈಗ ಸಿ ಆರ್ ಸಿಕ್ಕಿಲ್ಲ ಅಂದ್ರೆ ನಮಗೆ ರಿಲೀಸ್ ಆರ್ಡರ್ ಸಿಗಲ್ಲ. ಕಸ್ಟಮರ್ಸ್ ಯಾರು ಬುಕ್ ಮಾಡಿರ್ತಾರೆ, ಆಫ್ಟರ್ ರೇರಾ ರಿಜಿಸ್ಟ್ರೇಷನ್ ಕಸ್ಟಮರ್ಸ್ ಏನು ಬುಕಿಂಗ್ ತಗೋತೀವಿ, they not able to enjoy the site for which they willing to pay. Site ತಗೊಂಡು ಮನೆ ಕಟ್ಟಲಿಕ್ಕೆ ರೆಡಿ ಇರ್ತಾರೆ. ನಾವು ಕಾಮಗಾರಿಗಳೆಲ್ಲ ಮುಗಿಸಿರ್ತೀವಿ. ಆದ್ರೆ ಸಿ ಆರ್ ಆಲ್ ಎನ್ ಓ ಸಿ ಬಂದಿದ್ಮೇಲೆ ಸಿ ಆರ್ ಸಿಕ್ಕಿಲ್ಲ ಅಂದ್ರೆ ನಮಗೆ ಖಾತಾ ಸಿಗಲ್ಲ. ಖಾತಾ ಸಿಗಲ್ಲ ಅಂದ್ರೆ they cannot transfer the property to. ಆಗ they can't construct their house even if they willing and having the funds, they cannot construct. ಇದು ಕಂಪ್ಲೈನ್ಸ್ ಕಡೆ ಆಯ್ತು. ಡೆವಲಪರ್ ಕಡೆ ಏನಾಯ್ತು, ಅವನೆಲ್ಲ ಬಂಡವಾಳ ಹಾಕಿ ಅವ್ನು ರೆಡಿ ಮಾಡಿರ್ತಾನೆ ಲೇಔಟ್, ಆಲ್ ರಿಕ್ವೈರ್ಮೆಂಟ್ಸ್ ಫುಲ್ಫಿಲ್ ಮಾಡಿರ್ತಾರೆ. ಬಟ್ ಅವ್ನಿಗೆ ರಿಲೀಸ್ ಸಿಕ್ಕಿಲ್ಲ ಅಂದ್ರೆ he stuck, he cannot other projects. ನಾವಿಲ್ಲಿ ರೇರಾ ಬಂದ್ಮೇಲೆ ಫಂಡ್ಸ್ ನ ಡೈವರ್ಟ್ ಮಾಡೋ ಪ್ರಶ್ನೆ ಬಂದಿಲ್ಲ. We have to utilise for the same project. Project exit ಮಾಡಬೇಕು ಅಂದ್ರೆ we have to get the release orders for which C R is at the most important. Consumer ಕಡೆ ಬಂದ್ರೆ ಈಗ ಸಿ ಆರ್ ಇಲ್ಲ ಅಂದ್ರೆ ಅವನಿಗೆ ಪರ್ಮನೆಂಟ್ ಎಲೆಕ್ಟ್ರಿಸಿಟಿ ಕನೆಕ್ಷನ್ ಚೆಸ್ಕಾಮ್ ಇಂದ ಸಿಗಲ್ಲ. ಅವನಿಗೆ ಬಿಲ್ಡಿಂಗ್ ಕಂಪ್ಲೀಟ್ ಸಿಕ್ಕಿಲ್ಲ ಅಂದ್ರೆ ಡ್ರಿಂಕಿಂಗ್ ವಾಟರ್ ಫೆಸಿಲಿಟಿಗೆ he has to suffer. ಬೇಕಾದಷ್ಟು ಸಮಸ್ಯೆಗಳು. That is why C R is so important.
ಇವತ್ತು ಡಿಸ್ಕಷನ್ಸ್ ಮಾಡುವಾಗ ಎಗೇನ್ ನಾವು ತುಂಬಾ ಕನ್ಸ್ಯೂಮರ್ ಕಡೆಯಿಂದ ನೋಡಿದಾಗ ಎಷ್ಟು ಅಪಾರ್ಟ್ಮೆಂಟ್ಗಳಲ್ಲಿ ಅಥವಾ ಮನೆಗಳಾಗ್ಬೋದು, ಲೇಔಟ್ಸ್ಗಳಾಗ್ಬೋದು, ಮೂಡಾದವ್ರು ಆಗ್ಬೋದು. ಯಾಕಂದ್ರೆ ನಮ್ಮಲ್ಲಿ ಒಂದೇ ಡಿಪಾರ್ಟ್ಮೆಂಟ್ ಇಲ್ಲ. ಮೂಡಾ ಬರುತ್ತೆ, ಡಿ ಟಿ ಸಿ ಪಿ ಅಂತ ಬೇರೆ ಬರುತ್ತೆ, ತಿರ್ಗಾ ಕಾರ್ಪೊರೇಷನ್ ಅವ್ರು ಬರ್ತಾರೆ. ಒಂದೊಂದನ್ನು ಒಂದೊಂದು ಮಾನದಂಡ ಇಟ್ಕೊಂಡು ವರ್ಕ್ ಮಾಡ್ತಾ ಇದ್ದಾರೆ. ಜೊತೆಗೆ ಎಲ್ಲ ಬಿಲ್ಡರ್ಸು, ಎಲ್ಲ ಡೆವಲಪರ್ಸ್ ಒಂದೇ ಸ್ಟ್ಯಾಂಡರ್ಡ್ ಅಲ್ಲಿ ನೋಡ್ತಾ ಇರೋದನ್ನು ತುಂಬಾ ತಪ್ಪಾಗ ತಪ್ಪು ಅನಿಸ್ತಾ ಇದೆ. ಯಾಕಂದ್ರೆ ಎಷ್ಟೋ ನಾವು ಅಪಾರ್ಟ್ಮೆಂಟ್ಸ್ಗಳಲ್ಲಿ ನೋಡ್ತಾ ಇದೀವಿ, ಮೂರ್ ಫ್ಲೋರ್ ಅಪ್ರೂವಲ್ ಕೊಟ್ಟಿದ್ದಾರೆ, ನಾಲ್ಕನೇ ಫ್ಲೋರ್ ಕಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಸಿ ಆರ್ ಕೊಡಲ್ಲ ಅಂತ ಹೇಳ್ತಿದ್ದಾರೆ. ಜನ ಏನಾಗುತ್ತೆ, ಅಂಡರ್ ಕನ್ಸ್ಟ್ರಕ್ಷನ್ಸ್ ಅಲ್ಲಿ ಪ್ರಾಪರ್ಟಿ ಬೈ ಮಾಡಿದ್ದಾರೆ, ಬೈ ಮಾಡಾದ್ಮೇಲೆ ವಾಸ ಮಾಡಕ್ ಶುರು ಮಾಡಿದ್ದಾರೆ, ಖಾತನೂ ಕೊಟ್ಟಿದ್ದಾರೆ. ಇವಾಗ ಲೈಫ್ ಟೈಮ್ ಡಬಲ್ ಟ್ಯಾಕ್ಸ್ ಕಟ್ಟಬೇಕು ಅವರು. ಡೆವಲಪರ್ ಹೇಳ್ತಾರೆ, ಇಲ್ಲ ನಾವೇನು ಮಾಡೋಕ್ಕಾಗಲ್ಲ, ಕಾರ್ಪೊರೇಷನ್ ಅವರು ಒಂದ್ ದಿವಸ ಅಕ್ರಮ ಸಕ್ರಮ ಮಾಡ್ತಾರೆ. ತುಂಬಾ ಆಪ್ಷನ್ಸ್ಗಳನ್ನ ಕೊಟ್ಟು ಡೈಲ್ಯೂಟ್ ಮಾಡಿ ಆ ಥರ ಡಿವಿಯೇಷನ್ ಮಾಡ್ತಾ ಇರೋದು ಗೌರ್ಮೆಂಟ್ ಅಂತ ಒಂದೊಂದ್ಸಲ ಅನಿಸ್ತಾ ಇದೆ. ಯಾಕಂದ್ರೆ ಈಗ ಡೆವಲಪರ್ಸ್ ಇವಾಗ ನಮ್ಮ ಕೆಲವು ರೆಪ್ಯೂಟೆಡ್ ಡೆವಲಪರ್ಸ್ಗಳು ಅದನ್ನ ಪ್ರಾಪರ್ ಆಗಿ ಕಟ್ಟಿ ಏನೇ ಡಿವಿಯೇಷನ್ ಇಲ್ದಂಗೆ ಮಾಡಿದಾಗ್ಲೂ ಎಲ್ಲರಿಗೂ ಒಂದೇ ಸ್ಟ್ಯಾಂಡರ್ಡ್ ನ ಮಾನದಂಡ ಇಟ್ಕೊಳ್ಳೋದು ತುಂಬಾ ತಪ್ಪು.
ಒಂದು ಸಿಸ್ಟಮ್ ನ ಸರಿ ಮಾಡೋ ದೃಷ್ಟಿಯಿಂದ ಕೆಲಸ ಮಾಡೋದು. ಯಾರೋ ಒಬ್ಬ ಇಂಡಿವಿಜುವಲ್ ಆಗಿ ಯಾರೋ ಒಬ್ಬರು ಹೋಗಿ ಮಾತಾಡಕ್ಕಾಗಲ್ಲ. ತಪ್ಪಿಸ್ಕೊಳ್ಳೋಕೆ ಈಸಿ ಆಗುತ್ತೆ. ಅದಕ್ಕೆ ಸಿ ಆರ್ ನ ಸಿಂಪ್ಲಿಫೈ ಮಾಡೋಕ್ಕೆ ಒಂದು ಕನ್ಕ್ಲೂಡ್ ಮಾಡೋಣ. ಸಿಂಪ್ಲಿಫೈ ಮಾಡೋದು ದೃಷ್ಟಿಯಿಂದ ಏನ್ ಮಾಡ್ಬೇಕು ಅಂತ ನಿಮ್ಮ.
ಪೆನಾಲ್ಟಿ ಹಾಕ್ಲಿ, ಸಿ ಆರ್ ಕೊಡ್ಲಿ. ಇಲ್ಲ ಅದಾಗೋದಿಲ್ಲ ಅಂದ್ರೆ ಸಿ ಡಿ ಪಿ ಪ್ರಕಾರದಲ್ಲಿ ಬೈಲಾಸ್ಗಳಿಗೆ ಎಲ್ಲಾನು ಮಾಡಿಫಿಕೇಶನ್ ಮಾಡಿ ಅದನ್ನ ಅಪ್ಗ್ರೇಡ್ ಮಾಡಿ ಇವತ್ತಿನ ಏನು ಲ್ಯಾಂಡ್ ವ್ಯಾಲ್ಯೂ ಇದೆ, ಇವತ್ತಿನ ಏನು ಗ್ರೋತ್ ಇದೆ ಮೈಸೂರು, ಅದಕ್ಕೆ ತಕ್ಕಾಗಿ ಅವರು ರೂಲ್ಸ್ಗಳನ್ನ ಮಾಡಿಫೈ ಮಾಡಲಿ ಅಂತ. ಇದು ಎರಡರಲ್ಲಿ ಯಾವ್ದಾದ್ರು ಒಂದು ಮಾಡಿಲ್ಲ ಅಂತಂದ್ರೆ ಆ, ಮನೆ ಕಟ್ಟೋರ್ಗಾಗ್ಲಿ ಅಪಾರ್ಟ್ಮೆಂಟ್ಸ್ ಕಟ್ಟೋರಾಗ್ಲಿ ಎಲ್ಲರಿಗೂ ತುಂಬಾ ಕಷ್ಟ ಇದೆ.
ಒಂದು ಲಿಮಿಟೇಷನ್, ಇಷ್ಟು ಪರ್ಸೆಂಟೇಜ್ ಮೇಲೆ ವೈಲೇಷನ್ ಆಗಿದೆ ಸಿ ಆರ್ ಕೊಡೋದು ಬೇಡ, ವಿತಿನ್ that ಆದ್ರೆ ಮಾಡ್ಬೋದು ಅಂತ ಇವರೇ ಲೋಕಲ್ ಅಥಾರಿಟೀಸ್ನವರೇ ಒಂದು ಡಿಸಿಷನ್ ತಗೊಂಡು ಒಂದು ರೆಸೊಲ್ಯೂಷನ್ ಪಾಸ್ ಮಾಡ್ಕೊಂಡು, ಸೊ ಟೆನ್ ಪರ್ಸೆಂಟ್ ಇಂದ ಟ್ವೆಂಟಿ ಪರ್ಸೆಂಟ್ ತನಕ, ಟ್ವೆಂಟಿ ಇಂದ ತರ್ಟಿ ಪರ್ಸೆಂಟ್ ತನಕ ಅಂತ ಒಂದು ಸ್ಲ್ಯಾಬ್ ಫಿಕ್ಸ್ ಮಾಡಿ, ಅದಕ್ಕೆ ಅವರು ಒಂದು ರೇಟ್ ಅಡಿಷನಲ್ ರೇಟ್ ಫಿಕ್ಸ್ ಮಾಡ್ಬಿಟ್ಟು ಬಿಲ್ಡರ್ಸ್ಗೆ ಹೇಳಲ್ಲ, ಗ್ಯಾರಂಟಿ ಕಟ್ತಾರೆ. ಅವ್ರಿಗೂ ಡಿಪಾರ್ಟ್ಮೆಂಟ್ಗೂ ರೆವೆನ್ಯೂ ಬರುತ್ತೆ, ಜನಗಳಿಗೂ ಅನುಕೂಲ ಆಗುತ್ತೆ. ಮತ್ತೆ ಬೈಯರ್ಸ್ಗೆ ಏನಾಗುತ್ತೆ ಅಂದ್ರೆ ಡಬಲ್ ಟ್ಯಾಕ್ಸ್ ಹಾಕ್ತಾ ಇದಾರೆ, ಅದು ಅವಾಯ್ಡ್ ಆಗುತ್ತೆ. ಅದು ನನ್ನ ಅನಿಸಿಕೆ.
ಬೇರೆ ಬೇರೆ ಇದಾಗಬಾರ್ದು ಸರ್. ಒಬ್ಬಗೆ ಇನ್ಫ್ಲೂಯೆನ್ಸ್ ಇರೋನ್ಗೆ ಅವ್ರ ಕ ಅದನ್ನ ಅದನ್ನ ಅವಾಯ್ಡ್ ಮಾಡೋದಕ್ಕೆ ಅಷ್ಟೇ ಸರ್. ಯಾಕೆಂದ್ರೆ ಒಬ್ಬ ಕಟ್ಟಿದ ತಕ್ಷಣ ಹತ್ತು ಜನಕ್ಕೆ ಕಟ್ ಬೀಳುತ್ತೆ ಸರ್. ಅವರು ಅವರು ಕೊಟ್ಟಿದ್ದು ನಮ್ಗೆ ಯಾಕೆ ಕೊಟ್ಟಿಲ್ಲ ಅಂತ ಅದು ಆಗ್ಬಾರ್ದು ಅಂತ ಅಷ್ಟೇ. ಎಲ್ಲರೂ ಈಕ್ವಲ್ ಆಗಿ you treat ಅಷ್ಟೇ. ಅದ್ ಮಾಡ್ಬಿಟ್ರೆ ಡೆಫಿನೆಟ್ಲಿ ಜನ will not violate.